ಪತ್ತುಮುಡಿ ಸೂರ್ಯನಾರಾಯಣರಾವ್ ಬಹುಶಃ ಹಿಂದಿನ ದೊಡ್ಡ ತರವಾಡು ಮನೆತನದವರು, ಬಂಟ್ವಾಳದ ಮಂಚಿಯ ಪಕ್ಕದ ಹತ್ತುಮುಡಿ ಅಂತ ದೊಡ್ಡ ಜಮೀನ್ದಾರರ ಮಗನಾಗಿ ಹುಟ್ಟಿದವರಾದರು. ಆ ಕಾಲದಲ್ಲಿ ಅದು ಕಷ್ಟದ ಕಾಲ. ತನ್ನ ಶ್ರಮಜೀವನದ ಬದುಕಿನೊಂದಿಗೆ ಹೋಟೆಲ್ ಉದ್ಯಮದಲ್ಲಿ ಜನತಾ ಉದ್ಯಮ ಒಂದು ಹೋಟೆಲ್ ವ್ಯವಸ್ಥೆಗಳಲ್ಲಿ ಪಾಲ್ಗೊಂಡವರು. ಅವರು ಕುಂದಾಪುರದಲ್ಲಿ ಶೆರೂನ್ ಹೋಟೆಲ್ನಲ್ಲಿ ಪ್ರಥಮವಾಗಿ ಸ್ವಂತವಾಗಿ ಸಸ್ಯಾಹಾರ ಹೋಟೆಲ್ನಲ್ಲಿ ಅವರು ಯಶಸ್ವಿಯಾದರು. ಬಹಳ ಹೆಸರು ತೆಗೆದುಕೊಂಡಿತ್ತು. ತದನಂತರ ಉಡುಪಿಯ ಕಿದಿಯೂರು ಹೋಟೆಲ್ನ ಸಸ್ಯಾಹಾರದ ಹೋಟೆಲ್ ಅನ್ನು ಅವರು ಸ್ವಂತವಾಗಿ ಅವರು ನಡೆಸ್ತಾ ಇದ್ರು ಸುಮಾರು ವರ್ಷಗಳ ಕಾಲ. ಅದು ಬಹಳ ಪ್ರಸಿದ್ಧಿಯನ್ನು ಪಡೆಯಿತು. ತದನಂತರ ಉಡುಪಿಯ ಕಿದಿಯೂರು ಹೋಟೆಲ್. ತದನಂತರ ಅದು ಮಂಗಳೂರಿನ ಕೇಸರಾವ ರಸ್ತೆಯ ಅಲ್ಲಿ ಅವರು ಜನತಾ ಡಿಲೆಕ್ಸ್ ಎನ್ನುವಂತ ಒಂದು ಹೋಟೆಲ್, ಆವಾಗ ಅದು ಇಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡದ್ದು. ಆದರಾತಿಥ್ಯ ಮತ್ತು ಶುಚಿಯಾದಂತಹ ಆಹಾರ, ಅದರಲ್ಲೂ ದಕ್ಷಿಣದ ನಮ್ಮ ಈ ಉಡುಪಿಯ ಸಂಪ್ರದಾಯದ ಆಹಾರದ ಒಟ್ಟಿಗೆ ಉತ್ತರ ಭಾರತದ ಆಹಾರದ ವ್ಯವಸ್ಥೆಯನ್ನು ಮೇಳೈಸಿಕೊಂಡು ಅದ್ಭುತವಾದಂತಹ ರೀತಿಯಲ್ಲಿ ಹೋಟೆಲ್ ಉದ್ಯಮವನ್ನು ಅವರು ನಡೆಸಿಕೊಂಡು, ತದನಂತರ ಕೊಡಿಯಾಲುಗುತ್ತಿನಲ್ಲಿ ಸ್ವಂತ ಕಟ್ಟಡದಲ್ಲಿ ಪತ್ತುಮುಡಿ ಸೌಧ ಎನ್ನುವಂಥದ್ದಲ್ಲಿ ಜನತಾ ಡಿಲೆಕ್ಸ್ ಹೋಟೆಲು ಇವತ್ತದು ನಮ್ಮ ಈ ನಗರದಲ್ಲಿ ಯಾವುದೇ ವಿಶೇಷ ಅತಿಥಿಗಳು ಬರುವುದಿದ್ರೂ ಜಿಲ್ಲಾಡಳಿತ ಇರ್ಬೋದು ಅಥವಾ ನಮ್ಮ ಖಾಸಗಿ ವ್ಯವಸ್ಥೆ ಇರ್ಬೋದು, ಈ ದೊಡ್ಡ 5 ಸ್ಟಾರ್ ಹೋಟೆಲ್ಗಳ ವ್ಯವಸ್ಥೆಗಳು ಅದು ಒಂದು ಭಾಗವಾದರೆ, ಉತ್ತಮ ಆಹಾರಕ್ಕಾಗಿ ಆಶ್ರಯಿಸುವಂತಹ ಹೋಟೆಲ್ ಅದು ಆಹಾರದ ಒಂದು ಗ್ರಹ ಅದು ಪತ್ತುಮುಡಿ ಸೌಧ ಎನ್ನುವಂತ ಖ್ಯಾತಿಗೊಳಗಾದದ್ದು. ನಗುಮೊಗದಂತಹ ವ್ಯಕ್ತಿತ್ವ, ಬಹಳ ಉದಾರ ದಾನಿಯೂ ಹೌದು, ಬಹಳ ಶ್ರಮಜೀವಿ. ಮುಂಜಾನೆಯಿಂದ ರಾತ್ರಿ ತನಕ ಹೋಟೆಲ್ನಲ್ಲಿ ಇದ್ದುಕೊಂಡು ಅವರ ಕುಟುಂಬಸ್ಥರು ಸಮೇತ ಬಹಳ ಒಳ್ಳೆಯ ಸಜ್ಜನಿಕೆಯ ದಾರಿಯಲ್ಲಿ ಬದುಕನ್ನು ಕಟ್ಟಿಕೊಂಡವರು. ಬಹುಶಃ ಕೊನೆಯ ಕಾಲದಲ್ಲಿ ಸ್ವಲ್ಪ ಅನಾರೋಗ್ಯದ ದೆಸೆ. ಮಂಗಳೂರಿನಲ್ಲಿ ಎಷ್ಟು ಹೋಟೆಲ್ಗಳು ಬಂದರೂ ಪತ್ತುಮುಡಿ ಜನತಾ ಡಿಲೆಕ್ಸಿಗೆ ಯಾವುದೇ ರೀತಿಯ ಅಂದರೆ ಹೊರ ಪ್ರದೇಶದಿಂದ ಇಲ್ಲಿಗೆ ಹುಡುಕಿಕೊಂಡು ಆಹಾರಕ್ಕೋಸ್ಕರ ಬರ್ತಾ ಇರುವಂತದ್ದನ್ನು ನಾವು ಸ್ವತಃವಾಗಿ ಅದನ್ನು ಕಂಡಿದ್ದೇವೆ. ಇಂಥದ್ದೆಲ್ಲ ವಿಶೇಷತೆಗಳು ಸುಮಾರು 5 ದಶಕಗಳ ಕಾಲ ಹೋಟೆಲ್ ಉದ್ಯಮದಲ್ಲಿ ಮತ್ತು ಸಾಮಾಜಿಕ ಜೀವನದ ಬದುಕಿನಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದಂತಹ ಒಂದು ವಿಶೇಷ ನಗುಮೊಗದ ಸೇವೆಯ ಸಜ್ಜನಿಕೆಯ ಸೂರ್ಯನಾರಾಯಣರಾವ್ ಅವರ ಅಗಲುವಿಕೆ ಕೊನೆಯ ಕಾಲದ ಸ್ವಲ್ಪ ಅನಾರೋಗ್ಯದ ದೆಸೆಯಲ್ಲಿ ಒಬ್ಬಳು ಮಗಳು ಶ್ರೀಮತಿ, ಮಗಳು ಅಳಿಯ, ಈ ಅವರ ಸಂಸಾರವನ್ನು ಅವರು ಬಿಟ್ಟು ಅಗಲಿದ್ದಾರೆ. ಆದರೆ ನಾವೆಲ್ಲ ಬಂಧುಗಳು ಇವತ್ತು ಅವರನ್ನು ಪ್ರೀತಿಸಿದ ರೀತಿ ನೋಡಿದರೆ ಪತ್ತುಮುಡಿಯ ಜನತಾ ಡಿಲೆಕ್ಸ್ನ ಸೂರ್ಯನಾರಾಯಣರಾಯರು ಕೇವಲ ಹೋಟೆಲ್ನ ಮಾಲಕರಲ್ಲ, ನಮ್ಮ ಊರಿನ ಓರ್ವ ಸಾಧಕ ಶ್ರೇಷ್ಠ ಎನ್ನುವಂತ ಒಂದು ಅಭಿಮಾನ ತರುವಂತದ್ದು. ಜನನ ಮರಣ ಸಹಜವಾದದ್ದೇ, ಆದರೆ ಮರಣಕಾಲದಲ್ಲಿ ಆತನ ಒಂದು ಜನಾದರದಿಂದ ಪ್ರೀತಿಗಳೆಯುವಿಕೆಯ ಒಂದು ನಿತ್ಯ ನಿದರ್ಶನ ಸೂರ್ಯನಾರಾಯಣರಾಯರ ಒಂದು ಒಂದು ಬದುಕಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ಅವರ ದೇಹಾಂತ್ಯದ ಕೊನೆಯ ಕ್ಷಣಗಳನ್ನು ಮಗದೊಮ್ಮೆ ಮಂಚಿಯ ಪಕ್ಕದ ಪತ್ತುಮುಡಿಯಲ್ಲೇ ಅವರು ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ ಅಂತ ಹೇಳ್ತಾ ಅವರ ಅಗಲಿದ ಆತ್ಮ ಅವರು, ನಾನು ನಿನ್ನೆ ಹೇಳಿದ್ದೆ ಸಾಲಿಗ್ರಾಮದಲ್ಲಿ, ಗುರು ನರಸಿಂಹ ಅವರಿಗೆ ಆರಾಧ್ಯ ದೈವರು ಸಾಲಿಗ್ರಾಮದ್ದು. ನರಸಿಂಹನ ಒಂದು ಕೃಪೆಯಿಂದ ವಿಷ್ಣು ಸಾಹಿತ್ಯವನ್ನು ಖಂಡಿತ ಸೇರುತ್ತದೆ ಅಂತ ಹೇಳ್ತಾ ಅವರಿಗೆ ವಿಶೇಷವಾದಂತಹ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇನೆ.
ಕಲ್ಕೂರ ಪ್ರತಿಷ್ಠಾನ ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಹೆಚ್ಚಿನ ಕಾರ್ಯಕ್ರಮಗಳಿಗೆ ಆಶ್ರಯದಾತರಾಗಿದ್ದರು ಸರ್. ಇನ್ನೊಂದು, ಈ ಕಾರಂತರ ಹುಟ್ಟುಹಬ್ಬವನ್ನ ಅವರ ಏನು ಹೋಟೆಲಲ್ಲೇ ಮಾಡಬೇಕು ಅಂತ ಬಹಳ ಕನಸು ಕಾಣ್ತಾ ಇದ್ರು.
ಹೌದು,
ಈ ಸಲದ ವ್ಯವಸ್ಥೆ ಹೇಗೆ ಸರ್?
ಅವರು ಮೊನ್ನೆ ನಾನು ಕೇವಲ 2 ದಿವಸಗಳ ಹಿಂದೆ ನಾನು ಅವರ ಹತ್ರ ಮಾತಾಡಿದ್ದೆ. ಅನಾರೋಗ್ಯ ಅಂತ ಹೇಳಿದ್ರೆ ಯಾರು ಅವರ ಹತ್ತಿರ ಬರುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಟೆಲಿಫೋನ್ ಅಲ್ಲಿ ನನ್ನ ಹತ್ರ ನೇರ ಮಾತಾಡಿದೆ, ಸ್ಪಷ್ಟವಾದ ಮಾತು. ಇಲ್ಲ ಕಲ್ಕುರ್ರೆ, ಒಂದು ಸಲ ಅವರು ಸ್ವಲ್ಪ ಏನೋ ಹಿಂದೆ ಮುಂದೆ ನೋಡಿದ್ರು, ಅದಾದ ಇಲ್ಲ ಇಲ್ಲೇ ಮಾಡಿಬಿಡಿ ಅಂತ ಹೇಳಿದ್ರು ಅವರು. ಹಾಗಾಗಿ ನಾವೀಗ ಬದಲಾವಣೆ ಯೋಚನೆಯನ್ನು ಮಾಡುವುದಿಲ್ಲ. ಅದು ಏನಿದ್ರೂ ಈ ಬಾರಿಯ ಕಾರಂತ, ಯಾಕಂದ್ರೆ ಶಿವರಾಮ್ ಕಾರಂತರ ಒಂದು ದೊಡ್ಡ ಅಭಿಮಾನಿ, ಸಾಹಿತ್ಯದ ದೊಡ್ಡ ಅಭಿಮಾನಿ, ಸಾಹಿತ್ಯ, ಸಂಸ್ಕೃತಿ, ಯಕ್ಷಗಾನ ಇದೆಲ್ಲ ದೊಡ್ಡ ಅಭಿಮಾನಿ. ಪಡಾರು ಮಹಾಬಲೇಶ್ವರ ಭಟ್ರು ಶಿವರಾಮ್ ಕಾರಂತರು ಏನು ಸಾಹಿತ್ಯ ಬರೀತಿದ್ರು ಅದು ಇವರ ಮನೆಯ ಪಕ್ಕ, ಇವರದೆಲ್ಲರ ಆಶ್ರಯದಲ್ಲೇ ಆಗ್ತಾ ಇದ್ದದ್ದು ಆಗಿನ ಕಾಲದ ಒಂದು ಕತೆ. ಹಾಗಾಗಿ ಹೌದು, ಈ ಬಾರಿಯೂ ನಾವು ಈ ಸಾರಿಯ ಕಾರಂತರ ಕಾರ್ಯಕ್ರಮ ಬಸವರಾಜ ಹೊರಟ್ಟಿಯವರದನ್ನು ನಾವು ಅವರ ಸಂಸ್ಮರಣೆಯೊಂದಿಗೆ ಕಾರಂತರ ಕಾರ್ಯಕ್ರಮವನ್ನು, ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ ಅಂತ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ, ಬಹಳ ಅಭಿಮಾನದಿಂದ ಹೇಳಲಿಕ್ಕಿದ್ದೇನೆ.
ಯಾವಾಗಿದೆ ಸರ್ ಕಾರ್ಯಕ್ರಮ?
ಕಾರ್ಯಕ್ರಮ ನಾಡಿದ್ದು ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಅಥವಾ 10 ಗಂಟೆಯಿಂದ 12:30 ತನಕ ಪತ್ತುಮುಡಿ ಸೌಧದಲ್ಲಿ ಅದು ನಡೆಯಲಿಕ್ಕಿದೆ.
ಧನ್ಯವಾದ ಸರ್.